ರಾಜ್ಯ ಬಿಜೆಪಿಯ ನೂತನ ಪದಾಧಿಕಾರಿಗಳ ಪಟ್ಟಿ ಪ್ರಕಟಣೆಗೊಂಡಿದ್ದು ಮಾಜಿ ಮುಖ್ಯಮಂತ್ರಿ ಬಿ.ಎಸ್.ಯಡಿಯೂರಪ್ಪ ಅವರ ನಿಕಟಪೂರ್ವರಿಗೆ ಮಣೆ ಹಾಕಲಾಗಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವೈ. ವಿಜಯೇಂದ್ರ ಅವರ ಪಕ್ಷ ಕಟ್ಟುವ ಕೆಲಸಕ್ಕೆ ಸಮರ್ಥ ನಾಯಕರ ತಂಡವೊಂದನ್ನು ಹೈಕಮಾಂಡ್ ಬೆಂಬಲಕ್ಕಾಗಿ ನೀಡಿದ್ದು ಅದರಲ್ಲಿ ಹಿರಿಯ ಬಿಜೆಪಿ ನಾಯಕರು ಹಾಗೂ ಮಾಜಿ ಸಚಿವರಾದ ಮುರುಗೇಶ್ ನಿರಾಣಿ, ಸುನಿಲ್ ಕುಮಾರ್, ಬೈರತಿ ಬಸವರಾಜು ಸೇರಿ 10 ಮಂದಿಗೆ ಉಪಾಧ್ಯಕ್ಷ ಸ್ಥಾನ ನೀಡಲಾಗಿದೆ. ಇದಲ್ಲದೆ 10 ಮಂದಿ ರಾಜ್ಯ ಕಾರ್ಯದರ್ಶಿಗಳು ಹಾಗೂ ಓರ್ವ ಖಜಾಂಚಿ, ವಿವಿಧ ಮೋರ್ಚಾಗಳಿಗೆ ಅಧ್ಯಕ್ಷರನ್ನು ನೇಮಕ ಮಾಡಲಾಗಿದೆ. ಮುರುಗೇಶ್ ನಿರಾಣಿ, ಭೈರತಿ ಬಸವರಾಜು, ರಾಜುಗೌಡ ನಾಯಕ್, ಎನ್ ಮಹೇಶ್, ಅನಿಲ್ ಬೆನಕೆ, Haratalu Halappa, ರೂಪಾಲಿ ನಾಯಕ್, ಡಾಕ್ಟರ್ ಬಸವರಾಜ್ ಕೆಲಗಾರ, ಮಾಳವಿಕಾ ಅವಿನಾಶ್, ಎಂ ರಾಜೇಂದ್ರ ಅವರನ್ನು ರಾಜ್ಯ ಬಿಜೆಪಿ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. V Sunil Kumar, P Rajeev, NS Nandish Reddy, J Preetham Gowda ಅವರನ್ನು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಹೆಸರಿಸಲಾಗಿದೆ. Shailendra Baildale, DS Arun, Basavaraj Mattimoda, C Muniraju, Vinay Bidre, captain Brijesh Chowta, Sharanu Tallikere, Lalitha Anapura, doctor Lakshmi Ashwin Gowda, Ambika Hulinaikar ಅವರನ್ನು ರಾಜ್ಯ ಕಾರ್ಯಗಳನ್ನಾಗಿ ನೇಮಿಸಲಾಗಿದೆ. ಇವರ ಜೊತೆಗೆ ಸುಬ್ಬ ನರಸಿಂಹ ಅವರನ್ನು ಬಿಜೆಪಿಯ ಖಜಾಂಚಿಯನ್ನಾಗಿ ನೇಮಿಸಲಾಗಿದೆ. ಇನ್ನು ವಿವಿಧ ಮೋರ್ಚಾಗಳಿಗೆ ಅಧ್ಯಕ್ಷರನ್ನು ನೇಮಿಸಲಾಗಿದ್ದು, ಮಹಿಳಾ ಮೋರ್ಚಾಕ್ಕೆ bhadravathi ಯ ಸಿ ಮಂಜುಳಾ ಅವರನ್ನು ಅಧ್ಯಕ್ಷರನ್ನಾಗಿ ಘೋಷಿಸಿದ್ದರೆ, ಯುವ ಮೋರ್ಚಾಕ್ಕೆ ದೊಡ್ಡಬಳ್ಳಾಪುರದ ಶಾಸಕ ಧೀರಜ್ ಮುನಿರಾಜು ಅವರನ್ನು ನೇಮಕ ಮಾಡಲಾಗಿದೆ. ಎಸ್ಟಿ ಮೋರ್ಚಾಕ್ಕೆ ಬಳ್ಳಾರಿಯ ಬಂಗಾರು ಹನುಮಂತು, ಎಸ್ಸಿ ಮೋರ್ಚಾಕ್ಕೆ ಸಕಲೇಶಪುರ ಶಾಸಕ ಎಸ್ ಮಂಜುನಾಥ್, ಹಿಂದುಳಿದ ವರ್ಗಗಳ ಮೋರ್ಚಾಕ್ಕೆ ಮೈಸೂರಿನ ರಘು ಕೌಟಿಲ್ಯ, ರೈತ ಮೋರ್ಚಾಕ್ಕೆ ವಿಜಯಪುರದ ಎಎಸ್ ಪಾಟೀಲ್ ನಡಹಳ್ಳಿ ಹಾಗೂ ಅಲ್ಪಸಂಖ್ಯಾತರ ಮೋರ್ಚಾಕ್ಕೆ ಮೈಸೂರಿನ ಅನಿಲ್ ಥಾಮಸ್ ಅವರನ್ನು ಅಧ್ಯಕ್ಷರನ್ನಾಗಿ ನೇಮಿಸಲಾಗಿದೆ. ವಿಜಯೇಂದ್ರ ಟೀಮ್ನಲ್ಲಿ shivamogga ಜಿಲ್ಲೆಯಿಂದ ಮಾಜಿ ಸಚಿವ Haratalu Halappa, ಎಂಎಲ್ಸಿ DS Arun, ಮಹಿಳಾ ಆಯೋಗದ ಮಾಜಿ ಅಧ್ಯಕ್ಷೆ ಮಂಜುಳಾ ಸೇರ್ಪಡೆಯಾಗಿದ್ದಾರೆ.
ರಾಜ್ಯ ಬಿಜೆಪಿಯ ನೂತನ ಪದಾಧಿಕಾರಿಗಳ ಪಟ್ಟಿ ಪ್ರಕಟಗೊಂಡಿದ್ದು ಮಾಜಿ ಮುಖ್ಯಮಂತ್ರಿಯಾಗಿದ್ದಂತಹ ಬಿ.ಎಸ್. ಯಡಿಯೂರಪ್ಪ ಅವರ ನಿಕಟಪೂರ್ವರಿಗೆ ಮಣೆ ಹಾಕಲಾಗಿದೆ. ಇತ್ತೀಚೆಗಷ್ಟೇ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದ ಬಿ.ವೈ. ವಿಜಯೇಂದ್ರ ಅವರು ಬಿಜೆಪಿಗೆ ಸಾಥ್ ನೀಡಲು ಹೊಸ ಟೀಮ್ ಅನ್ನು ಕಟ್ಟಿಕೊಂಡಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವೈ. ವಿಜಯೇಂದ್ರ ಅವರ ಪಕ್ಷ ಕಟ್ಟುವ ಕೆಲಸಕ್ಕೆ ಸಮರ್ಥ ನಾಯಕರ ತಂಡವೊಂದನ್ನು ಹೈಕಮಾಂಡ್ ಬೆಂಬಲಕ್ಕಾಗಿ ನೀಡಿದ್ದು, ಅದರಲ್ಲಿ ಹಿರಿಯ ಬಿಜೆಪಿ ನಾಯಕರು ಹಾಗೂ ಮಾಜಿ ಸಚಿವರಾದ ಮುರುಗೇಶ್ ನಿರಾಣಿ, ಸುನಿಲ್ ಕುಮಾರ್, ಬೈರತಿ ಬಸವರಾಜು ಸೇರಿದಂತೆ 10 ಮಂದಿಗೆ ಉಪಾಧ್ಯಕ್ಷ ಸ್ಥಾನವನ್ನು ನೀಡಲಾಗಿದೆ. ಇಷ್ಟೇ ಅಲ್ಲದೆ 10 ಮಂದಿ ರಾಜ್ಯ ಕಾರ್ಯದರ್ಶಿಗಳು ಹಾಗೂ ಓರ್ವ ಖಜಾಂಚಿ, ವಿವಿಧ ಮೋರ್ಚಾಗಳಿಗೆ ಅಧ್ಯಕ್ಷರನ್ನು ಈ ಸಂದರ್ಭದಲ್ಲಿ ನೇಮಕ ಮಾಡಲಾಗಿದೆ. ಹಿರಿಯರಾದ ಮುರುಗೇಶ್ ನಿರಾಣಿ, ಬೈರತಿ ಬಸವರಾಜು, ರಾಜು ಗೌಡ ನಾಯಕ್, ಎನ್ ಮಹೇಶ್, ಅನಿಲ್ ಬೆನಕೆ, Haratalu Halappa, ರೂಪಾಲಿ ನಾಯಕ್, ಡಾಕ್ಟರ್ ಬಸವರಾಜ್ ಕೆಲಗಾರ, ಮಾಳವಿಕಾ ಅವಿನಾಶ್, ಎಂ ರಾಜೇಂದ್ರ ಅವರನ್ನು ರಾಜ್ಯ ಬಿಜೆಪಿ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. V Sunil Kumar, P Rajeev, NS Nandish Reddy, J Preetham Gowda ಅವರನ್ನು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಹೆಸರಿಸಲಾಗಿದೆ. ಇನ್ನು Shailendra Baildale, DS Arun, Basavaraj Mattimoda, C Muniraju, Vinay Bidre, captain Brijesh Chowta, Sharanu Tallikere, Lalitha Anapura, doctor Lakshmi Ashwin Gowda, Ambika Hulinaikar ಅವರನ್ನು ರಾಜ್ಯ ಕಾರ್ಯದರ್ಶಿಗಳನ್ನಾಗಿ ನೇಮಿಸಲಾಗಿದೆ. ಇವರುಗಳ ಜೊತೆಗೆ ಸುಬ್ಬ ನರಸಿಂಹ ಅವರನ್ನು ಬಿಜೆಪಿಯ ಖಜಾಂಚಿಯನ್ನಾಗಿ ನೇಮಿಸಲಾಗಿದೆ. ಹಾಗೂ ಇನ್ನು ವಿವಿಧ ಮೋರ್ಚಾಗಳಿಗೆ ಅಧ್ಯಕ್ಷರನ್ನು ಸಹ ಈ ವೇಳೆ ನೇಮಿಸಲಾಗಿದ್ದು, ಮಹಿಳಾ ಮೋರ್ಚಾಕ್ಕೆ bhadravathi ಯ ಸಿ ಮಂಜುಳಾ ಅವರನ್ನು ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದ್ದಾರೆ ವಿಜಯೇಂದ್ರ ಅವರು. ಇನ್ನು ಯುವ ಮೋರ್ಚಾಕ್ಕೆ ದೊಡ್ಡಬಳ್ಳಾಪುರದ ಶಾಸಕ ಧೀರಜ್ ಮುನಿರಾಜು ಅವರನ್ನು ನೇಮಕ ಮಾಡಲಾಗಿದೆ. ಎಸ್ಟಿ ಮೋರ್ಚಾಕ್ಕೆ ಬಳ್ಳಾರಿಯ ಬಂಗಾರು ಹನುಮಂತಪ್ಪ ಅವರು ಅಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ. ಎಸ್ಸಿ ಮೋರ್ಚಾಕ್ಕೆ ಸಕಲೇಶಪುರದ ಶಾಸಕ ಎಸ್ ಮಂಜುನಾಥ್ ಹಾಗೂ ಹಿಂದುಳಿದ ವರ್ಗಗಳ ಮೋರ್ಚಾಕ್ಕೆ ಮೈಸೂರಿನ ರಘು ಕೌಟಿಲ್ಯ, ರೈತರ ಮೋರ್ಚಾಕ್ಕೆ ವಿಜಯಪುರದ ಎಎಸ್ ಪಾಟೀಲ್ ನಡಹಳ್ಳಿ ಹಾಗೂ ಅಲ್ಪಸಂಖ್ಯಾತರ ಮೋರ್ಚಾಕ್ಕೆ ಮೈಸೂರಿನ ಅನಿಲ್ ಥಾಮಸ್ ಅವರನ್ನು ಅಧ್ಯಕ್ಷರನ್ನಾಗಿ ನೇಮಿಸಿದ್ದಾರೆ ವಿಜಯೇಂದ್ರ ಅವರು. ಇನ್ನು ವಿಜಯೇಂದ್ರ ಟೀಮ್ನಲ್ಲಿ shivamogga ಜಿಲ್ಲೆಯಿಂದ ಮಾಜಿ ಸಚಿವರಾಗಿದ್ದಂತಹ Haratalu Halappa, ಎಂಎಲ್ಸಿ ಆಗಿರುವಂತಹ DS Arun ಹಾಗೂ bhadravathi ಯ ಮಹಿಳಾ ಆಯೋಗದ ಮಾಜಿ ಅಧ್ಯಕ್ಷೆಯಾಗಿದ್ದಂತಹ ಮಂಜುಳಾ ಅವರಿಗೂ ಸಹ ಅವಕಾಶ ಸಿಕ್ಕಿದ್ದು, ಬಲಿಷ್ಠ ಬಿಜೆಪಿಯನ್ನಾಗಿ ಮಾಡಲು ವಿಜಯೇಂದ್ರ ಅವರು ಭರ್ಜರಿ ಟೀಮ್ ಅನ್ನು ರಚಿಸಿದ್ದಾರೆ.